ಇವತ್ತಿನ ಮುಂಜಾನೆ ಕಾರ್ಯಕ್ರಮ ನಮ್ದು ಕೋರ್ಟಿನ ಕೆಲಸ ಐತಿ. ರ್ಯಾಂಡ್ಸ್ಟ್ಯಾಡ್ ಅಂತೇಳಿ ಕಾಂಟ್ರಾಕ್ಟರ್ ಮ್ಯಾಲ ನಾವು ಬೇಡಿಕೆದಾಗ ಜಾಬ್ ಮಾಡ್ತಿದ್ವಲ್ಲ, ನಮ್ಗೆ ಕಾಂಟ್ರಾಕ್ಟರ್ ಕೆಲಸ ಮಾಡತ್ತಿದ್ ನಾವು ಸುರೇಶ್ ಅಂತೇಳಿ. ಅದ್ರ ಬೇಡಿಕೆದಾಗ ಜಾಬ್ ಮಾಡ್ತಿದ್ವಲ್ಲ, ಅದ್ರ ಇವತ್ತು ಕೋರ್ಟಿಗೆ ಹಾಜರಾಗ್ಬೇಕ. ನಾನು ಮತ್ತು ನಮ್ಮ ಸದನಾರ ಇಲ್ಲಿ ಬೈಕ್ನ್ಯಾಗ ಬಂದೇವಿ. ಕೋರ್ಟ್ ಬಂತ, ಅದ್ರ ಕೋರ್ಟ್ ಒಂದು ತೋರಿಸ್ತಾನೆ ಮುಂದೆ. ಮೊನ್ನೆ ತೋರಿಸಿದ್ನಿ, ಯಾರು ನೋಡಿದ್ರ ಇನ್ನೇಮ್ ನೋಡಿ ಹಿಂಗದಾರ ನೋಡ್ರಿ ನಮ್ಮ ಮೇಸ್ತ್ರಿ. ಈಗ ನಾವು ಗೋಕುಲದಿಂದ ಚಿರ್ತಿ ಇದು ಸಾರಿ ಗೋಳನಕೆರೆ ರೋಡ್ ಹಿಡ್ದ ಹಿಂಗಾದ ಬಂದ್ವಿ ಗಾಂಧಿನಗರದಿಂದ. ಹಿಂಗೈತಿ ನೋಡ್ರಿ ಬಿಲ್ಡಿಂಗ್ ಅದು. ಇಲ್ಲಿ ನಮ್ಮ ಅಣ್ಣಾರ್ದೊಂದು ಶಿವಸಾಗರ ಹೋಟೆಲ್ ಐತಿ, ಮಲ್ಲಿಕಾರ್ಜುನ ಹಳಮನಿ ಅಂತೇಳಿ. ಬೆಳಿಗ್ಗೆ ಬೆಳಿಗ್ಗೆ ಫುಲ್ ಬಿಸಿ ಇರ್ತೈತಿ ದೈವ ಎಲ್ಲ ಅಲ್ಲಿ.
ನನ್ನ ಬಾಳೆವು ಬರೀ ಇದಾಗೋಗ್ತೈತಿ.
ನಮಗ ಅವ್ರಿಗೆ ಭೇಟಿ ಆಗಾಕ ಚಾನ್ಸ್ ಇಲ್ಲ.
ಬರೀ ಮನಿ ಕೆಲಸ ಹೊಲ ಬರೀ ಇದಾಗ ಹೋಗ್ಬಿಟ್ಟೈತಿ. ನನ್ನ ಫ್ರೆಂಡ್ಸ್ ದಾಂಡೇಲಿ ಅಲ್ಲಿ ಇಲ್ಲಿ ಅಂತೇಳಿ ಟ್ರಿಪ್ ಅಂತೇಳಿ ಸ್ಟೇಟಸ್ ಎಲ್ಲ ಹಾಕ್ತಾರ.
ನೋಡ್ರಿ, ಎಡ್ಡೆಡ್ ಬಿಲ್ಡಿಂಗ್ ಏರಿಯಾ ಇಲ್ಲಿ.
ನಾನು ಈ ಊರ್ ದಾಟಿ ಮುಂದೆಲ್ಲ ಹೋಗೋದಾಗೋಲ್ದು ನನ್ನ ಕಾಯಾಗ.
ಜವಾರಿ ನಾಟಿ ಸ್ಟೈಲ್ ಫ್ಯಾಮಿಲಿ ರೆಸ್ಟೋರೆಂಟ್ ಐತಿ. ಬಾಜುಕ ನಮ್ಮ ಅಣ್ಣಾರ್ದ ಶಿವಸಾಗರ ಹೋಟೆಲ್ ಐತಿ,
ಎಲ್ಲ ನನ್ನ ಕರ್ಮ ಐತಿ ಇದು.
ದಾಂಡೇಲಿ ಕರ್ಕೊಂಡು ಹೋಗೋಣ ಮದುವೆ ಆಗ್ಬೇಕು ಇಲ್ಲ, ನನ್ನ ಯಾಕೆ ಮದುವೆ ಆದಿ?
ಬಾರ್ ಐತಿ, ನಾಟಿ.
ಹಾ, ಮದುವೆ ಆದ್ಮೇಲೆ ಹಿಂಗಾಕತ್ತಂತೇಳಿ ನನಗೇನು ಗೊತ್ತಿತ್ತು?
ಬರ್ರಿ ಎಲ್ಲಾರು ನಾಷ್ಟ ಮಾಡ್ರಿ. ಇದ ನೋಡ್ರಿ ಶಿವಸಾಗರ ಹೋಟೆಲ್. ಪೂರ್ತಿ ದೈವ ಎಲ್ಲ ಗೀಚಿ ಗೀಚಿ ಐತಿ ಇರ್ತೈತಿ.
ಮದುವೆ ಆದ್ಮೇಲೆ ಪ್ಯಾರಿಸಿಗೆ ಕರ್ಕೊಂಡು ಹೋಗ್ತೀನಿ ಫಸ್ಟ್ ನೈಟ್ಗೆ ಅಂತ ಹೇಳಿ ಪ್ಯಾರಿಸು ನೋಡಿಲ್ಲ, ಆ ಗಟರ್ ಮೋರಿಸು ನೋಡಿಲ್ಲ ನಾನು.
ಬೇಕಾ ಟೈಮಿಗೆ ಬರ್ರಿ. ಈಗ ನಾವು ಕೋರ್ಟ್ ದಾರಿ ಹಿಡಿಬೇಕ.
ಮನ್ಯಾಗ ಕೆಲಸ ಮಾಡು, ಹೊಲ್ದಾಗ ಕೆಲಸ ಮಾಡು, ಮೋಟ್ರ್ ಆನ್ ಮಾಡು, ಮೋಟ್ರ್ ಬಂದ್ ಮಾಡು.
ಇಲ್ಲೇ ಐತಿ ನೋಡ್ರಿ ಸ್ವರ್ಣ ಅಂತೇಳಿ ಇದೊಂದು ಬಿಲ್ಡಿಂಗ್.
ಒಂದಿನಕ್ಕಾರ ಎಲ್ಲಾರ ಕರ್ಕೊಂಡು ಹೋಗಿ ಏನಾರು ತಿನ್ಸಿ.
ಬಾರ್ ಬಾರ್ ಬಂತ್ ನೋಡ್ರಿ. ಬರ್ರಿ ಬರ್ರಿ ಎಲ್ಲಾ ದೈವ ಇಲ್ಲೇ ಕೂಡಿ ಮಜಾ ಮಾಡ್ರಿ.
ಬರೀ ಇದಾಗ ಹೋಗೈತೆ ನನಗೆ.
CNG available ಅಂತೇಳಿ ಪೆಟ್ರೋಲ್ ಬಂಕ್ನ್ಯಾಗ, ಭಾರತ್ ಪೆಟ್ರೋಲಿಯಂನ್ಯಾಗ ರೆಡಿ ಮಾಡ್ಯಾರ.
ಆಯ್ತಾಳ, ಇವತ್ತು ಹೊರ ಊಟಕ್ಕೆ ಹೋಗುಮು, ಡ್ರೆಸ್ ಹಾಕೊಂಬೋಗು.
CNG petrol ಎಲ್ಲ ಸಿಗ್ತೈತಿ, ಡೀಸೆಲ್ ಅಂತ ನೋಡ್ರಿ.
ಹೌದಾ?
ಕಣ್ಣಿಗೆ ರೋಡ್
ಕರೆ
ಹಾಂ, ಕರೆಯಾಗ ಹೋಗ ನೀನು, ಹೋಗು.
ಬಂತ ಹಗ್ಗ ಇದ್ರ ಅವನ ನಡ ಅನ್ನೋದು ಮೊದ್ಲಕ ನಿನ್ನೆ ಬಿದ್ದು ಎದ್ದೇವಿ, ಕಳ್ತನ
ಏ ಏನಂದ್ರ
ಹ್ಞೂ
ಕಾಣಿ ಇದ್ದಿಲ್ಲ.
ನಿಮ್ಗ ಸಂಜಿಕ ನುಗ್ಗಿಕಾಯಿ sambar ಅನ್ನ ಮಾಡ್ತೀನಿ.
Sky Light Bar and Restaurant ದೊಡ್ಡ ಅಂಗಡಿ,
ಹ್ಞೂ
ನನಗ ಆ ಕೀಪ್ಯಾಡ್ ಫೋನ ಮಾತಾಡಿ ಮಾತಾಡಿ ಸಾಕಾಗೈತಿ.
ದೊಡ್ಡಾರ ಬರ್ರಿ. ಅನ್ನಾರ ಹೋದ್ರ ರೊಕ್ಕ ಖರ್ಚು ಮಾಡಿ.
ಅದಕ್ಕೆ
ನನಗೊಂದು ಫೋನ್ ಕೊಡಿಸ್ರಿ.
ಸರಿ, ಹಾಸ್ಪಿಟ್ಲ್ ಐತಿ, ಬರ್ರಿ, ಚಂದಾಗೆ ತೋರಿಸ್ಕೊಂಡು ಆರಾಮಾಗಿ ಹೋರಿ.
ನುಗ್ಗಿಕಾಯಿ ಸಾರಿಗೆ ಫೋನ್ ಕೊಡಿಸ್ಬೇಕಾ?
ರೊಕ್ಕ ಬಿಲ್ ಎಷ್ಟಾಕತಿ ಅವ್ರಿಗೆ ಗೊತ್ತ, ನಾವು ಹಂಗ ತೋರಿಸ್ತೀವಿ ನಿಮ್ಗೆ.
ಹ್ಞೂ, ಮತ್ತ
ಆಯ್ತು, ತೊಗೊಳು ಮಗು. ಎಂತಿಂಥ ಸಾಮ್ರಾಜ್ಯಗಳೇ ಹಾಳಾಗೋಗ್ಯಾವ.
ಇದೊಂದು ಬಿಲ್ಡಿಂಗ್ ಇರಾಕತ್ತೈತಿ, ಗೊತ್ತಿಲ್ಲ.
ನುಗ್ಗಿಕಾಯಿ ಸಾರು ಸಾರು.
ಚೈತನ್ಯ PU college ಐತಿ, ಸಾಲಿ ಕಲಿಯಾಕ ಬರ್ರಿ. ಸಾಲಿ ಕಾಲೇಜ್ ಎಲ್ಲ ಕಡೆ ಇರ್ತೈತಿ, ಓದಿ ಉದ್ದಾರ ಆಗ್ರಿ. ನಾವಂತಾರ ಭಾಳ ಆಗೀವಿ ನೋಡ್ರಿ. 2008ರಿಂದ ನಾವು ಕಂಪ್ನ್ಯಾಗ ದುಡಿಯಾಕತ್ತಿದ್ವಿ.
ಯಾವ ಫೋನ್ ಸಿಗ್ತಾವ್ರಿ?
ಏನ್ ಮಾಡೋದು, ಹಣೆ ಬರನ್ಯಾಗ ಇಲ್ಲ ಬಿಡಿಸ್ಬಿಟ್ರ ನಮ್ಮನ್ನ.
Apple, OnePlus, Vivo, Oppo, Realme, Redmi, Tecno, iPhone ಎಲ್ಲ ಸಿಗ್ತಾವೆ.
ಹಾ, ಬಂತ್ ಬಂತ್
ರೆಡ್ಮಿ.
ಯಾವ್ದು ಹೇಳು, ನಿಂದ ಯಾವ್ದು ಹೇಳು.
ಕೋರ್ಟ್ ಬಂತ್ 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 ಕೋರ್ಟ್ ಬಂತ್ ಲಗತದಿ ಲಗತದಿ.
iPhone 16 Pro Max 1 TB.
ಇನ್ನೂ ಎಂಟ್ರಿ ಆಗಿಲ್ರಿ.
ಎಷ್ಟಣ್ಣ ರೇಟ್ ಅದ್ರದ್ದು?
1,90,000.
ಇಲ್ಲಿ ಎಕ್ಸಲೆಂಟ್ ಸ್ಪೋರ್ಟ್ಸ್ ಅಕಾಡೆಮಿ ಐತಿ, ಎಲ್ಲಾರು ಕಲ್ಕೋರಿ, ಆಟ ಆಡ್ರಿ.
1,90,000.
ಹೌದು, ಬಂತ್ ನೋಡ್ರಿ ಹಿಂಗೈತಿ ಹೊಸ ಕೋರ್ಟ ಹುಬ್ಬಳ್ಳಿಯಾಗ.
ಇನ್ನೊಂದು 50,000 ಹಾಕಿದ್ರು ಗುಡ್ಡ ಪ್ಲಾಟ್ ಬರ್ತದ. ಕೋಣಿ ಇನ್ನೊಂದು 1,000 ರೂಪಾಯಿ ಯಾವ್ದು ಕೊಡೋಣ
ಹಾ, ಇಲ್ರಿ, ನನ್ಗ ಕ್ಯಾಮ್ರಾ ಇರೋದ ಬೇಕು ವಿಡಿಯೋ ಮಾಡಕ್.
1000 ರೂಪಾಯಿ ಕೊಡ್ಲ್ಯಾ?
ಇದು ಮೊದ್ಲ ಗೋಕುಲ್ ರೋಡ್ನ್ಯಾಗ ಇತ್ತ, ಇನ್ಫೋಸಿಸ್ ಅಪೋಸಿಟ್.
ನಂಗೆ ಇಲ್ಲ, ನಂಗೆ ಬ್ಯಾಡ.
ಈಗ ಇಲ್ಲೊಂದು
ಕ್ಯಾಮ್ರಾ
ನನಗೆ ಕ್ಯಾಮ್ರಾ ಇರೋದ
ಚಾಲ್ತಿ
ಮಾಡಕ್ ಒಂದು
ಬೇಕು.
ಮಾಡ್ಯಾರ ಅವ್ರದ್ದು.
20,000 ಯಾವ್ದಾರು ಕೊಡೋಣ.
ಅಲ್ಲಿ ಬಂದ್ ಮಾಡಿ ಇಲ್ಲಿ ಅದು ದುರ್ಗಾ ಸ್ಪೋರ್ಟ್ಸ್ ಅಕಾಡೆಮಿ ಅಂತೇಳಿ ಓಪನ್ ಮಾಡ್ಯಾರ. ಆಟ ಆಡ್ರಿ ಬಂದ್.
ಎಷ್ಟು ರೇಟ್?
15,000 ಅದ, ಇರಲಿ.
ಬಾಗ್ಲ.
ಆಯ್ತು ಅಣ್ಣ, ಪ್ಯಾಕ್ ಮಾಡಿ.
ಪ್ಯಾಕ್ ಮಾಡಲಿ?
ಇದು ಗ್ಯಾರಂಟಿ
ಹುಬ್ಬಳ್ಳಿ,
ಒಂದು ವರ್ಷ ವಾರಂಟಿ ಐತಿ.
ಏನಾರ ಐತಿ
ಧಾರವಾಡ.
ಮನ್ಸಾಗೆ ಗ್ಯಾರಂಟಿ ಇಲ್ಲ, ಅದೇ ಗ್ಯಾರಂಟಿ ಕೇಳಾಕತ್ತಿ. ಬಿಲ್ ಹಾಕೋಣ.
ನಮ್ಮ ಅಣ್ಣಾರ್ ಗಾಡ್ಯಾಗ ಪೆಟ್ರೋಲ್ ಖಾಲಿ ಆತ, ರಿಸರ್ವ್ ಇಟ್ಕೊಂತಾನ
ತಿಂಗಳ ತಾನೇ ಕಟ್ಟಾಕದೇನ್ರಿ ಅದು?
ತಾನೇ ಕಟ್ಟಾಕವು, ಅಕೌಂಟ್ನ ರೊಕ್ಕ ಇಡು.
Wholesale Shriya Lakshmi business centre.
ಹಾಂ,
ನಿಮ್ಗ ಕೋಟೆನ ದ್ವಾರ ಬಾಕ್ಲ ಎಂಟ್ರಿ ಇಲ್ಲಿ ಯಾವ್ದು ಹೋಗೋದನ್ನ ತೋರ್ಸಾಕತ್ತೀವಿ, ಯಾಕೆ ಹೋಗ್ಬೇಡ್ರಿ, ಎಲ್ಲಾ ತೋರ್ಸಾಕತ್ತಾರ ಅಂತ ಹೇಳಿ ನೋಡ್ರಿ. ಇವ್ರ ನಾಗರಾಜ ಸೋಳದಾರ, ಸೋಳ ಗ್ರಾಮದಿಂದ ಬಂದಾರ. ನಮ್ಮ ಮೇಸ್ತ್ರಿಯಾರ ಇಬ್ರು ಬಿಡಿಕೆದಾಗ ಕೆಲಸ ಮಾಡ್ತಿದ್ವಿ.
ಪಿಜ್ಜಾ ತಿನ್ನೋಣವಾ?
ಭಾಳ ದಿನದ ಮೇಲೆ ಭೇಟಿ ಆಗ್ಯಾರ ನೋಡ್ರಿ.
ಒಂದು sweet corn pizza.
ದೈವ ಎಲ್ಲಾ ದೈವಕ್ಕೂ ನಮಸ್ಕಾರ.
Okay madam, order received.
Thank you.
Excuse me madam, your pizza ready.
Okay, thank you.
Thank you, welcome. Handsome not.
ಪಟ್ಟ ಪಟ್ಟ ಬಾ, ಮನೆಗೆ ಹೋಗಿ ಅಡಿಗೆ ಮಾಡಾಕತ್ತ ಏನಂತಾರಲ್ಲ, ಹೊಟ್ಟೆ ಹಸ್ತದ.
ಅಡಿಗೆ ಎಲ್ಲ ಇಲ್ಲ ಇಲ್ಲ, ಬರ್ರಿ ತಿನ್ಕೊಂಡು ಹೋಗೋಣ ಏನಾರ.
ಬಾರ, ಕುಕ್ಕರ್ನಾಗ ಏನು ರೈಸ್ ತಿರುಗಾಕತ್ತಿ ಬಾ.
ರೀ ಭಾಳ ದಿನ ಆಗೈತ್ರಿ ಹೊರಗೆ ತಿಂದ, ಬರ್ರಿ ಒಂಚೂರು ತಿನ್ಕೊಂಡು ಹೋಗೋಣ.
ಬಾರ, ಮೊಬೈಲ್ ಒಂದು ಕತ್ರಿ ಆಗ್ಯದ, ಎಲ್ಲಿ ಕಿರಿಕಿರಿ ಸುಮ್ಮ ಮನೆಗೆ ಏನು ಏನಪ್ಪ ಈಕಿನ ಕಟ್ಕೊಂಡೆ ಬರೀ ಹೊರಗೆ ತಿನ್ನೋದಾಗ್ಯದ.
ಏ ಸುಮ್ ಬರ್ರಿ ನೀವು.
ಏನ್ ಬೇಕ್ರಿ ಅಣ್ಣ?
ನನಗೆ ಮಿರ್ಚಿ ಸ್ವಲ್ಪ ಚೋಡ ಕೊಡಪ್ಪ.
ಮಿರ್ಚಿ ಚೋಡ ಇಲ್ಲಿ ಸಿಗಂಗಿಲ್ರಿ.
ಸಿಗಂಗಿಲ್ಲ?
ಇಲ್ರಿ.
ರೀ ಇಲ್ಲಿ ಚೂಡ ಮಿರ್ಚಿ ಸಿಗ್ತೈತನ?
ಮತ್ತೇನು ಸಿಗ್ತದ?
ಇಲ್ಲಿ ಪಿಜ್ಜಾ, ಬರ್ಗರ್, ಸ್ಯಾಂಡ್ವಿಚ್ ಇಂಥದ ಸಿಗೋದು.
ಪಿಜ್ಜಾ, ಗರ್ಗರ, ಸ್ಯಾಂಡ್ವಿಚ್. ಏನ್ ಬೇಕು ಮಗಳು ಕೊಡಪ್ಪ.
ನಾ ಏನ್ ಮಗಳ ನಾ ಏನ್ರಿ ಮನೆಗ್ ಬರ್ರಿ ಐತೆ.
ಬೋಲ್ ಬಾ. ಏ ಚಿನ್ನಿ, I ಲೈ ಬಾಯ್, I life ಬಾ, ಸಾರಿ ಬಾ. ಏ ಸುಮ್ಮ ಸೀಟ್ನ್ಯಾಗ ಒಂದು ಮಾತು ಅಂದೆ ಅಟಕ್ ನನಗೆ ಏನ್ ಬೇಕು ಕೇಳಿ ಕೊಡಪ್ಪ, ಕೊಡಪ್ಪ ಎಲ್ಲ ಹೇಳು, ಏನ್ ಬೇಕು ಕೇಳು.
ನಂಗ ಪಿಜ್ಜಾ, ಬರ್ಗರ್, ಸ್ಯಾಂಡ್ವಿಚ್
ಒಂದ್ ಹೇಳು ಒಟ್ಟು
ನಂಗೆ ಎಲ್ಲ ಬೇಕು ಅಷ್ಟ.
ಮಾಡಕ್ ಕಲಸಕ್ಕ ಮನೆಗೆ ತೊಗೊಂಡ್ ಹೋಗಮು, ಆ ಉಳ್ದಿ ಮನೆಗೆ ತೊಗೊಂಡ್ ಹೋಗಮು.
ಇಲ್ಲ ನಂಗೆ ಬೇಕು, ನಂಗೆ ಬೇಕ್ರಿ.
ಈಗ ಒಂದ್ ಹೇಳಿ ಈಗ.
ಇಲ್ಲ ನಂಗೆ ಬೇಕು, ನಂಗ ಬರ್ಗರ್ ಬೇಕು.
ಬರ್ಗರ್ ಗರ್ಗರ್ ಅದೇ ಕಮ್ಮಿ ರೇಟ್ ಯಾವ್ದು ಬರ್ಗರ್?
ಕಮ್ಮಿ ರೇಟ್ ಕೊಡ್ತೀರಾ ನಂಗ?
ಏ ಫುಲ್ ನಿಮ್ಮ ಅಂಗಡಿ ತೂಟ್ ಇದ್ದಿದ್ದು, ನಿಮ್ಮ ಅಂಗಡಿ 5 ರೇಟ್ ಯಾವ ಐತಿ? ಏಟ್ ಐತಿ? 300 ಐತಿ, 600 ಮಾಡ್ಕೊಂಡ್ ಕೊಡು ಅದನ್ನ. ಇದೇನು ನೀ ಚೆನ್ನಾಗಿರ್ಬೇಕು, ನಮಗೆ ಹೊಸ ಮೊಬೈಲ ಚಂದ ಇರ್ಬೇಕು ಸಾಕು.
ಸಾಕ್ ಸಾಕ್
ನಂಗೆ ಬರ್ಗರ್ ಕೊಡಪ್ಪ.
ರೀ, ಒಂದಿಟ್ಟು ಫೋನ್ ಕೊಡ್ರಿ.
ಎದಕ್ಕ?
ನಾನ ನಮ್ಮ ಸಂಬಂಧಿಕರಿಗೆ, ನಮ್ಮ ತವ್ರ ಮನೆಗೆಲ್ಲ ಫೋನ್ ಮಾಡಿ ನಾವು ಬರ್ಗರ್ ತಿನ್ನಕತ್ತೀವಿ, ನಾವು ಹೊಸ ಫೋನ್ ತಗೊಂಡಿವಿ ಅಂತೆಲ್ಲ ಹೇಳ್ಬೇಕಲ್ಲ.
ಹ್ಞೂ, ಅವ್ರಿಗೆ ನೆಕ್ಸ್ಟ್ ಟೈಮ್ ಬಂದಾಗ ಇಲ್ಲೇ ಒಂದು ಬುರ್ಗರ್ ತಿನ್ಕೇಸಿ ಮುಂಡ ಮೊಚಾಕ ನಂದು.
ಹಂಗಲ್ರಿ, ನನ್ ಮಗಳು ಕಟ್ಟಿ ರೊಟ್ಟಿ ತಿನ್ನಕತ್ತಾಳ ಅಂತ ಅನ್ಕೊಂಡಿರ್ತಾರ, ಅವ್ರಿಗೂ ಗೊತ್ತಾಗ್ಬೇಕಿಲ್ಲ.
ಬರ್ಗರ್ ಗಿರ್ಗರ್ ಎಲ್ಲ ತಿಂತಾಳ ಅಂತ ಹೇಳಿ.
ಹಾಂ, ಬರ್ಗಾರ ಬರಲಿ ಅಲ್ಲ, ಬರಲಿ, ಕೊಡ್ತೀನಿ. ಭಾಳ ಶೆಡದ ಆಗತ್ತೆ. ಮತ್ತು ನಮ್ಮ ತಂಗಿಯರೆಲ್ಲ ನೋಡಿ ಅವರು ಕರ್ಕೊಂಬರ್ಲಿ. ಹಾಂ, ನಮಗೂ ಬರ್ಗರ್ ಅಂತೇಳಿ.
ರೀ, ಅಲ್ಲೋಡ್ರಿ, ನಂಗ ಆಕಿನ ಥರ ತಾಳಿ ಚೈನ್ ಬೇಕು.
ಅದ ನೋಡು, ಒಂದು 10 ವರ್ಷ ಸೋಲಿ.
ಹಾ.
ಹಾಂ, ಜಲ್ದಿ ಆದಷ್ಟು ಒಂದು 5 ವರ್ಷ ಇದೆ. ಓ, ನೀ ಕೊಡಪ್ಪ, ಜಲ್ದಿ ಬರ್ಗರ್ ಕೊಡು.
ನಂಗೆ ಅದೆಲ್ಲ ಗೊತ್ತಿಲ್ಲ, ನಂಗ ಜಲ್ದಿನ ತಾಳಿ ಚೈನ್ ಬೇಕು.
ಸ್ವಲ್ಪ ನಾ ಸೀಟಿ ಹೊಡೆದು ಬಿಡ್ತೀನಿ, ಶೀಟ್ ಲೈಟಾಗಿ.
ರೀ, ಎಲ್ಲಿ?
ಎಲ್ಲ ರೊಕ್ಕನೇ ಖಾಲಿ ಆಗ್ಯದ, ಫೋನ್ಪೇದಾಗ 1 ರೂಪಾಯಿ ಇಲ್ಲ. ಬರೀ.